Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಲ್ಲಿ ಏಳು ಕೋಟಿ ರೂಪಾಯಿ ಲೂಟಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಪೊಲೀಸರು ಕೂಡ ತನಿಖೆಯನ್ನ ಮಾಡಲು ಎಲ್ಲಾ ಆಯಾಮಗಳಲ್ಲೂ ಕೂಡ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಘಟನೆ ನಡೆದ ಜಾಗದ ಟವರ್ ಅನ್ನ ಡಂಪ್ ಮಾಡಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ಗನ್ಮ್ಯಾನ್ ರಾಜಣ್ಣ ಮತ್ತು ತಮ್ಮಯ್ಯ ಅವರನ್ನ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. CMS ಸಿಬ್ಬಂದಿಗಳ ಫೋನ್ ರಿಟ್ರೀವ್ಗೆ ಪೊಲೀಸರು ಇದೀಗ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಬೆಂಗಳೂರಲ್ಲಿ ಏಳು ಕೋಟಿ ರೂಪಾಯಿ ಲೂಟಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಘಟನೆ ನಡೆದ ಜಾಗದ ಟವರ್ ಅನ್ನ ಡಂಪ್ ಮಾಡಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ತನಿಖೆಯನ್ನ ಕೈಗೊಂಡಿದ್ದಾರೆ ಈಗಾಗಲೇ ಪೊಲೀಸರು. ಗನ್ಮ್ಯಾನ್ ರಾಜಣ್ಣ ಮತ್ತು ತಮ್ಮಯ್ಯ ಅವರನ್ನ ಇವತ್ತು ವಿಚಾರಣೆಯನ್ನ ನಡೆಸುವಂತಹ ಸಾಧ್ಯತೆ ಇದೆ. CMS ಸಿಬ್ಬಂದಿಗಳ ಫೋನ್ ರಿಟ್ರೀವ್ಗೆ ಪೊಲೀಸರು ಈಗಾಗಲೇ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲ ಆಯಾಮಗಳಲ್ಲೂ ಕೂಡ ಈಗಾಗಲೇ ತನಿಖೆಯನ್ನ ಕೈಗೊಳ್ತಾ ಇದ್ದಾರೆ. ಎಲ್ಲರೂ ಒಂದೇ ರೀತಿಯ ಹೇಳಿಕೆಗಳನ್ನ ನೀಡಿದ್ದಾರೆ. ಅಂದ್ರೆ ಇವರಲ್ಲಿ ಪೊಲೀಸರಿಗೂ ಕೂಡ ಇದ್ರ ಮೇಲೆ ಡೌಟ್ ಬರ್ತಾ ಇದೆ. ಹಾಗಾಗಿ ಆರೋಪಿಗಳ ಪತ್ತೆ ಪೊಲೀಸರಿಗೆ ತಲೆನೋವು ಶುರುವಾಗಿದೆ. ಸಿದ್ದಾಪುರ ಠಾಣೆಯಲ್ಲಿ ಚಾಲಕ ವಿನೋದ್, ಕಸ್ಟಡೋಯನ್ ಅಫ್ತಾಬ್ ಅವರನ್ನು ಕೂಡ ಬಂಧಿಸುವಂತಹ ಸಾಧ್ಯತೆ ಇದೆ. ಸಿಲಿಕಾನ್ ಸಿಟಿಯಲ್ಲಿ ಬೆಚ್ಚಿ ಬೀಳಿಸಿದಂತಹ ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಬಹಳ ಪ್ಲಾನ್ ಮಾಡಿ ಮಾಡಿರೋದು ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಎಲ್ಲೂ ಸಿಸಿಟಿವಿಯಲ್ಲಿ ಸರಿಯಾಗದಂತೆ ಸ್ಪಷ್ಟವಾಗಿ ಸ್ಥಳಗಳನ್ನ ನೋಡಿ ಜಯನಗರದಿಂದ ಕಾರಿನಲ್ಲಿ ಹಣ ತುಂಬಿದಂತಹ CMS ವಾಹನವನ್ನ ಫಾಲೋ ಮಾಡ್ಕೊಂಡು ಹೋಗಿ ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ಹಣ ದರೋಡೆಯನ್ನ ಮಾಡಿ ಮತ್ತೊಂದು ವಾಹನಕ್ಕೆ ಶಿಫ್ಟ್ ಮಾಡಿದ್ದಾರೆ. ಪೊಲೀಸರು ಕೂಡ ಈಗಾಗಲೇ ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ, ವಿಚಾರಣೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಯಾರ್ಯಾರ ಮೇಲೆ ಡೌಟ್ ಬರ್ತಾ ಇದೆ ಅವರೆಲ್ಲರಿಗೂ ಕೂಡ ನೋಟಿಸ್ ಅನ್ನ ನೀಡಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಜೊತೆಗೆ ಅಲ್ಲಿ ಗನ್ ಮ್ಯಾನ್ ಮತ್ತೆ ಇನ್ನೊಬ್ಬ ವ್ಯಕ್ತಿ ಏನಿದ್ರು ಅವರ ಫೋನ್ ಅನ್ನ ರಿಟ್ರೀವ್ ಮಾಡಲು ಎಲ್ಲಾ ರೀತಿಯ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಅವರು ಏನಾದ್ರೂ ಇದರಲ್ಲಿ ಭಾಗಿಯಾಗಿದ್ರಾ, ಬೇರೆ ಯಾರಿಗಾದ್ರೂ ಅವರು ಕಾಲ್ ಮಾಡಿದ್ರಾ, ಹೀಗೆ ಎಲ್ಲ ಆಯಾಮಗಳಲ್ಲೂ ಕೂಡ ಪೊಲೀಸರು ಈಗಾಗಲೇ ತನಿಖೆಯನ್ನ ಕೈಗೊಂಡಿದ್ದಾರೆ. ಇನ್ನು C M S senior security consultant ಹಾಗೂ ಅಡ್ವೈಸರ್ ನಟರಾಜ್ ಹೇಳಿಕೆಯಂತೆ, ಆದ್ರೆ ಅವರು ಈಗಾಗಲೇ ಒಂದು ಹೇಳಿಕೆಯನ್ನ ನೀಡಿದ್ರು. ಏನ್ ಹೇಳಿಕೆಯನ್ನ ನೀಡಿದ್ರು ಅಂತ ಅಂದ್ರೆ, ಹನ್ನೆರಡು ಇಪ್ಪತ್ತೊಂದಕ್ಕೆ ಜೆ ಪಿ ನಗರದ ಎಚ್ ಡಿ ಎಫ್ ಸಿ ಬ್ಯಾಂಕ್ನಿಂದ ಹಣ ತಗೊಂಡಿದ್ದಾರೆ. ಸುಮಾರು ಏಳು ಕೋಟಿ ಹನ್ನೊಂದು ಲಕ್ಷ ಹಣವನ್ನ ತಗೊಂಡಿದ್ದಾರೆ. ಗೋವಿಂದರಾಜಪುರಂ ಬ್ರಾಂಚ್ಗೆ ಹಣ ಹೋಗ್ತಾ ಇತ್ತು. ಇಬ್ಬರು ಗನ್ಮ್ಯಾನ್ ಇದ್ರು, ಜೊತೆಗೆ ಓರ್ವ ಡ್ರೈವರ್ ಮ್ಯಾನ್ ಕೂಡ ಇದ್ರು. ಅಂತಹ ಸಂದರ್ಭದಲ್ಲೂ ಕೂಡ ಬಂದು ಅವರು ಹಣವನ್ನ ಲೂಟಿ ಮಾಡಿದ್ದಾರೆ ಅಂತ ನಟರಾಜ್ ಅವರು ಹೇಳಿಕೆ ನೀಡಿದ್ದಾರೆ. ಒಂದು ಗಂಟೆ ವೇಳೆಗೆ ಬ್ರಾಂಚ್ ಮ್ಯಾನೇಜರ್ಗೆ ಫೋನ್ ಮಾಡಿದ್ದಾರೆ. ಬಳಿಕ ಡಿಜಿ ಕಂಟ್ರೋಲ್ ರೂಮ್ಗೆ, ಪೊಲೀಸ್ ಕಂಟ್ರೋಲ್ ರೂಮ್ಗೆ ಮಾಹಿತಿಯನ್ನು ನೀಡಿದ್ದಾರೆ ಅಂತ ಹೇಳಿದ್ದಾರೆ. ಅದರಲ್ಲಿ ಯಾವುದಾದ್ರೂ ಫೋಟೋವನ್ನ ತೆಗೆಯಲಾಗಿದ್ಯಾ ಅಂದ್ರೆ ರಿಟ್ರೀವ್ ಮಾಡ್ತಾರಲ್ಲ ಫೋನಲ್ಲಿ, ಅದರಲ್ಲಿ ಸಿಗಬಹುದಾ ಅಂತ, ಫೋಟೋ ತೆಗೆದು ಡಿಲೀಟ್ ಮಾಡಲಾಗಿದೆಯಾ ಅಂತ ಪರಿಶೀಲನೆಯನ್ನ ನಡೆಸಲಿದ್ದಾರೆ ಇವತ್ತು ಪೊಲೀಸರು. ಫೋಟೋ ತೆಗೆದು ಯಾರಿಗಾದ್ರೂ ಕಳುಹಿಸಿದ್ದಾರೆ ಎಂದು ತನಿಖೆಯನ್ನ ಕೈಗೊಳ್ಳುವಂತಹ ಸಾಧ್ಯತೆ ಇದೆ. ಹಲವು ತಂಡಗಳನ್ನ ಮಾಡಿಕೊಂಡು ಪೊಲೀಸರಿಂದ ಇವತ್ತು ತನಿಖೆ ನಡೆಸುವಂತಹ ಸಾಧ್ಯತೆ ಇದೆ. ಸಿಸಿಬಿ ಪೊಲೀಸರಿಂದಲೂ ಕೂಡ ದರೋಡೆ ಕೇಸ್ ತನಿಖೆಗೆ ಸಹಾಯ ಮಾಡುವಂತಹ ಸಾಧ್ಯತೆ ಇದೆ.
ಒಳಗಡೆ ದರೋಡೆ ದರೋಡೆ ಗ್ಯಾಂಗ್ ಏನು ಬಂದು ಕೂತು ಹೋಗಿರುವಂತಹ ಪ್ರಕರಣ ಸಂಬಂಧಪಟ್ಟಾಗೆ ಅವರ ಫಿಂಗರ್ ಪ್ರಿಂಟು ಸೇರಿದಂತೆ ಇನ್ನಿರ ಇನ್ನಿತರ ಏನಾದರೂ ಏನಾದರೂ ಆಧಾರ ಸಿಗಬಹುದಾ ಎನ್ನುವಂಥ ನಿಟ್ಟಿನಲ್ಲಿ ಸದ್ಯಕ್ಕೆ ತನಿಖಾ ತಂಡವು ಕೂಡ ಬಂದು ಎಫ್ ಎಸ್ ಎಲ್ ತಂಡ ಸೇರಿದಂತೆ ಪೊಲೀಸ್ ಇಲಾಖೆ ಬಂದು ತನಿಖೆಯನ್ನ ಮಾಡ್ತಾ ಇರುವಂತದ್ದು, ಅದನ್ನ ಭೇದಿಸುವಂತ ಕೆಲಸ ಮಾಡ್ತಾ ಇದ್ದಾರೆ.
ಆರೋಪಿಗಳು ವಾಟ್ಸಪ್ ಕಾಲ್ನಲ್ಲಿ ಮಾತನಾಡಿರುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಆರೋಪಿಗಳು ಕನ್ನಡದಲ್ಲಿ ವ್ಯವಹರಿಸ್ತಾ ಇದ್ರು. ಸಿಬ್ಬಂದಿಗಳಿಂದ ಇದೀಗ ಪೊಲೀಸರಿಗೆ ಮಾಹಿತಿಯನ್ನ ನೀಡಲಾಗಿದೆ. ಅಂದ್ರೆ ಆರೋಪಿಗಳೇನಿದ್ದಾರೆ ಅವರು ಕನ್ನಡದಲ್ಲಿ ಮಾತನಾಡ್ತಾ ಇದ್ರು, ಕನ್ನಡದಲ್ಲಿ ವ್ಯವಹಾರವನ್ನ ಮಾಡ್ತಾ ಇದ್ರು ಅಂತ ಹೇಳಿ ಅಲ್ಲಿನ ಸಿಬ್ಬಂದಿಗಳೇನಿದ್ರು ಅವರು ಈಗಾಗಲೇ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದಾರೆ ಎನ್ನುವ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ.
ಸದ್ಯಕ್ಕೆ ಈಗ ಬರ್ತಿರುವಂತ ಅಪ್ಡೇಟ್ ಪ್ರಕಾರವಾಗಿ ನೋಡೋದಾದ್ರೆ ಪೊಲೀಸ್ ಇಲಾಖೆ ಈಗಾಗಲೇ ಅನುಮಾನಾಸ್ಪದಂತಹ ನಾಲ್ಕೈದು ದರೋಡೆಕೋರರ ಹಣ ಹೆಚ್ಚು ಕಡಿಮೆ ಏಳು ಪಾಯಿಂಟ್ ಹನ್ನೊಂದು ಕೋಟಿ ಮೊತ್ತವನ್ನ ಈ ಒಂದು ಡೈರಿ ಸರ್ಕಲ್ನ ಫ್ಲೈಓವರ್ ಏನಿರ್ತದೋ ಮೇಲ್ಗಡೆ ನಿಲ್ಲಿಸಿ ಇದೇ ಜಾಗದಲ್ಲಿ ಹಣವನ್ನ ತುಂಬಿಕೊಂಡು ಹೋಗಿದ್ದಾರೆ ಎನ್ನುವಂತಹ ಮಾಹಿತಿ ಮೇರೆಗೆ ಸದ್ಯಕ್ಕೆ ಪೊಲೀಸರೆಲ್ಲರೂ ಕೂಡ ಅಂದ್ರೆ ಸಾಕಷ್ಟು ತನಿಖಾ ತಂಡ ಒಂದು ಮಾಜರ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ.
ಹಲವು ತಂಡಗಳಾಗಿ ರಚಿಸಿ ಪೊಲೀಸರು ತನಿಖೆಯನ್ನ ಕೈಗೊಳ್ತಾ ಇದ್ದಾರೆ. ಏನು ಸಿಸಿಟಿವಿ ದೃಶ್ಯಗಳ ಪರಿಶೀಲನೆಯಲ್ಲಿ ಒಂದು ತಂಡವನ್ನ ರಚಿಸಿ ಈಗಾಗಲೇ ಟವರ್ ಡಂಪ್ ಅನ್ನ ಮಾಡಿ ಪರಿಶೀಲನೆಗೆ ಮತ್ತೊಂದು ತಂಡವನ್ನ ರಚಿಸಲಾಗಿದೆ. ಆರೋಪಿಗಳ ಮೂವ್ಮೆಂಟ್ ಅನ್ನ ಆಧರಿಸಿ ಫಾಲೋ ಮಾಡ್ತಾ ಇದ್ದಾರೆ. ಮತ್ತೊಂದು ತಂಡ ಏನಿದೆ, ಮತ್ತೊಂದು ತಂಡ ಇದೀಗ ಆರೋಪಿಗಳ ಮೂವ್ಮೆಂಟ್ ಯಾವ್ಯಾವ ರೀತಿ ಇತ್ತು, ಎಲ್ಲಿಂದ ಬಂದ್ರು, ಯಾರಿಗೆ ಕರೆ ಮಾಡಿದ್ರು, ಯಾರ್ಯಾರ ಸಂಪರ್ಕವನ್ನ ಹೊಂದಿದ್ರು, ಹೀಗೆ ಎಲ್ಲಾ ಆಯಾಮಗಳಲ್ಲೂ ಕೂಡ ಪೊಲೀಸರು ಈಗಾಗಲೇ ತನಿಖೆಯನ್ನು ನಡೆಸ್ತಾ ಇದ್ದಾರೆ.
ಎಫ್ ಎಸ್ ಎಲ್ ತಂಡದಿಂದಲೂ ಕೂಡ ಹೈಜಾಕ್ ಮಾಡಿದಂತಹ ಈ ಒಳಗಡೆ ದರೋಡೆ ದರೋಡೆ ಗ್ಯಾಂಗ್ ಏನು ಬಂದು ಕೂತು ಹೋಗಿರುವಂತಹ ಪ್ರಕರಣ ಸಂಬಂಧಪಟ್ಟಾಗೆ ಅವರ ಫಿಂಗರ್ ಪ್ರಿಂಟು ಸೇರಿದಂತೆ ಇನ್ನಿರ ಇನ್ನಿತರ ಏನಾದರೂ ಏನಾದರೂ ಆಧಾರ ಸಿಗಬಹುದಾ ಎನ್ನುವಂತ ನಿಟ್ಟಿನಲ್ಲಿ ಸದ್ಯಕ್ಕೆ ತನಿಖಾ ತಂಡವು ಕೂಡ ಬಂದು ಎಫ್ ಎಸ್ ಎಲ್ ತಂಡ ಸೇರಿದಂತೆ ಪೊಲೀಸ್ ಇಲಾಖೆ ಬಂದು ತನಿಖೆಯನ್ನ ಮಾಡ್ತಾ ಇರುವಂತದ್ದು, ಅದನ್ನ ಭೇದಿಸುವಂತ ಕೆಲಸ ಮಾಡ್ತಾ ಇದ್ದಾರೆ.
ಜೊತೆಗೆ ಗನ್ ಮ್ಯಾನ್ ಏನಿದ್ರು, ಜೊತೆಗೆ ಅವರ ಜೊತೆ ಡ್ರೈವರ್ ಏನಿದ್ರು, ಅವರ ಮೊಬೈಲ್ ಅನ್ನ ಇವತ್ತು ರಿಟ್ರೀವ್ ಮಾಡುವಂತಹ ಸಾಧ್ಯತೆ ಇದೆ. ಅಂದ್ರೆ ಅವರು ವ್ಯಾನ್ ನಲ್ಲಿ ಹಣವನ್ನ ತೆಗೆದುಕೊಂಡು ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಫೋಟೋ ಏನಾದ್ರೂ ತೆಕ್ಕೊಂಡಿದ್ರಾ, ಆ ಫೋಟೋ ಏನಾದ್ರೂ ಬೇರೆಯವ್ರಿಗೆ ಸೆಂಡ್ ಮಾಡಿದಾರಾ, ಅದನ್ನ ಸೆಂಡ್ ಮಾಡಿ ಅವರು ಡಿಲೀಟ್ ಏನಾದ್ರೂ ಮಾಡಿದಾರಾ, ಅದು ರಿಟ್ರೀವ್ ಕೊಟ್ಟ ಮೇಲೆ ಎಲ್ಲರೂ ಎಲ್ಲದೂ ಕೂಡ ಲಭ್ಯ ಆಗುತ್ತೆ.
ಸದ್ಯಕ್ಕೆ ಈಗ ಬರ್ತಿರುವಂತ ಅಪ್ಡೇಟ್ ಪ್ರಕಾರವಾಗಿ ನೋಡೋದಾದ್ರೆ ಪೊಲೀಸ್ ಇಲಾಖೆ ಈಗಾಗಲೇ ಅನುಮಾನಾಸ್ಪದಂತಹ ನಾಲ್ಕೈದು ದರೋಡೆಕೋರರ ಹಣ ಹೆಚ್ಚು ಕಡಿಮೆ ಏಳು ಪಾಯಿಂಟ್ ಹನ್ನೊಂದು ಕೋಟಿ ಮೊತ್ತವನ್ನ ಈ ಒಂದು ಡೈರಿ ಸರ್ಕಲ್ನ ಫ್ಲೈಓವರ್ ಏನಿರ್ತದೋ ಮೇಲ್ಗಡೆ ನಿಲ್ಲಿಸಿ ಇದೇ ಜಾಗದಲ್ಲಿ ಹಣವನ್ನ ತುಂಬಿಕೊಂಡು ಹೋಗಿದ್ದಾರೆ ಎನ್ನುವಂತಹ ಮಾಹಿತಿ ಮೇರೆಗೆ ಸದ್ಯಕ್ಕೆ ಪೊಲೀಸರೆಲ್ಲರೂ ಕೂಡ ಅಂದ್ರೆ ಸಾಕಷ್ಟು ತನಿಖಾ ತಂಡ ಮಾಡ್ತಾ ಇದ್ದಾರೆ.
ಅಂದ್ರೆ ಫೋಟೋ ಇದ್ರೂ ಲಭ್ಯ ಆಗುತ್ತೆ, ಬೇರೆಯವ್ರಿಗೆ ಸೆಂಡ್ ಮಾಡಿದ್ರು ಕೂಡ ಲಭ್ಯ ಆಗುತ್ತೆ. ಹಾಗಾಗಿ ಆ ಫೋನ್ ಅನ್ನ ಇದೀಗ ರಿಟ್ರೀವ್ಗೆ ಕೊಡಲು ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಒಂದು ಟೀಮಿಂದ ಈಗಾಗಲೇ ಈ ರೀತಿ ರಿಟ್ರೀವ್ ತಂಡ ರಿಟ್ರೀವ್ ಮಾಡ್ಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ರೆ, ಮತ್ತೊಂದು ತಂಡದಿಂದ ಆರೋಪಿಗಳಿಗಾಗಿ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಮಗದೊಂದು ತಂಡದಿಂದ ಏನ್ ಮಾಡ್ತಾ ಇದ್ದಾರೆ ಅಂತ ಅಂತ ಅಂದ್ರೆ ಆ ಆರೋಪಿಗಳ ಮೂವ್ಮೆಂಟ್ ಏನಿತ್ತು ಅಂದ್ರೆ ಯಾವ ಸಿ ಸಿ ಕ್ಯಾಮ್ರಾದಲ್ಲಿ ಈ ದೃಶ್ಯ ಲಭ್ಯ ಆಗಿದೆ, ಎಲ್ಲಿಂದ ಬಂದ್ರು, ಎಷ್ಟು ಜನ ಇದ್ರು, ಹೀಗೆ ಎಲ್ಲ ಆಯಾಮಗಳಲ್ಲೂ ಈಗಾಗಲೇ ತನಿಖೆಯನ್ನು ನಡೆಸ್ತಾ ಇದೆ. ಇದು ಬೆಂಗಳೂರಿನಲ್ಲಿ ಒಂದು ರೀತಿಯ ಬೆಚ್ಚಿ ಬೀಳಿಸುವಂತಹ ಘಟನೆ ಅಂತಾನೆ ಹೇಳಬಹುದು. ಇನ್ನು ಏಳು ನಿಮಿಷದಲ್ಲಿ ಏಳು ಕೋಟಿ ರಾಬರಿ ನಡೆದಿರುವುದು ಇಡೀ ಸಿಲಿಕಾನ್ ಸಿಟಿಯನ್ನೇ ಬೆಚ್ಚಿ ಬೀಳಿಸಿದೆ ಅಂತಾನೆ ಹೇಳಬಹುದು. ಇದು ಮನೆಯೊಂದರ ಸಿಸಿಟಿವಿಯಲ್ಲಿ ಎ ಟಿ ಎಂ ವಾಹನದ ದೃಶ್ಯ ಇದೀಗ ಸರಿಯಾಗಿದೆ. ಅಂದ್ರೆ ಎಲ್ಲಾ ರೀತಿಯ ಪ್ಲಾನ್ ಅನ್ನ ಮಾಡಿಕೊಂಡು ಇವರು ಮಾಡಿರುವಂತಹ ಅಂಶ ಇಲ್ಲಿ ಬೆಳಕಿಗೆ ಬರ್ತಾ ಇದೆ. ಅಂತ ಅಂದ್ರೆ ಎಲ್ಲೂ ಕೂಡ ಯಾವುದೇ ಸಿ ಸಿ ಕ್ಯಾಮ್ರಾದಲ್ಲಿ ಇದು ಲಭ್ಯ ಆಗಿಲ್ಲ. ಕೇವಲ ಒಂದೇ ಒಂದು ಮನೆಯಲ್ಲಿ ಮಾತ್ರ ಈ ಏನು ವಾಹನವನ್ನ ವಾಹನದಲ್ಲಿ ಹಣವನ್ನ ಕಳ್ಳತನವನ್ನ ಮಾಡಿದ್ರು, ಏಳು ಕೋಟಿ ಹಣನ, ಅದು ಮಾತ್ರ ಲಭ್ಯ ಆಗಿರೋದು. ಹಾಗಾಗಿ ಇದರಲ್ಲಿ ಆ ಡ್ರೈವರ್ಸ್ ಮತ್ತೆ ಗನ್ ಮ್ಯಾನ್ ಏನಿದ್ರು ಅವರು ಕೂಡ ಭಾಗಿಯಾಗಿದ್ದಾರಾ ಎನ್ನುವ ಶಂಕೆ ಇಲ್ಲಿ ವ್ಯಕ್ತವಾಗ್ತಾ ಇದೆ. ಅದರ ಜೊತೆಗೆ ಅವರು ನಾರ್ಮಲ್ ಕಾಲ್ಸ್ ಅಲ್ಲಿ ಮಾತಾಡಿಲ್ಲ, ವಾಟ್ಸಪ್ ಕಾಲ್ನಲ್ಲಿ ಮಾತನಾಡಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಅವರಿಗೆ ಆ ಕಾಲನ್ನ ಟ್ರೇಸ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಂತಂದ್ರೆ ನಾರ್ಮಲ್ ಕಾಲಲ್ಲಿ ಆಗಿದ್ರೆ ಅವರು ಟ್ರೇಸ್ ಮಾಡಬಹುದಿತ್ತು, ಏನ್ ಮಾತಾಡಿದ್ದಾರೆ ಅಂತ ಗೊತ್ತಾಗ್ತಾ ಇತ್ತು. ಇವರು ವಾಟ್ಸಪ್ ಕಾಲಲ್ಲಿ ಮಾತನಾಡಿರೋದ್ರಿಂದ ಯಾರ ಜೊತೆ ಮಾತನಾಡಿದ್ದಾರೆ ಅನ್ನೋದು ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಈಗಾಗಲೇ ಫೋನನ್ನ ಕೂಡ ರಿಟ್ರೀವ್ಗೆ ಕೊಟ್ಟಿದ್ದಾರೆ. ರಿಟ್ರೀವ್ ಆದ್ಮೇಲೆ ಅವ್ರು ಯಾರ ಜೊತೆ ಮಾತನಾಡಿದ್ರು, ಎಷ್ಟು ಜನ ಬಂದಿದ್ರು, ಅಂದ್ರೆ ಯಾರಿಗಾದ್ರೂ ಫೋಟೋ ಕಳಿಸಿದ್ರಾ, ಮಾತನಾಡಿದ್ರ, ಎಷ್ಟು ನಿಮಿಷ ಮಾತಾಡಿದ್ದಾರೆ, ಯಾರ್ಯಾರ ಜೊತೆ ಮಾತನಾಡಿದ್ದಾರೆ ಎಲ್ಲವನ್ನ ಕೂಡ ಮಾಹಿತಿ ಕಲೆ ಹಾಕಬಹುದು. ಪೊಲೀಸರು ಕೂಡ ಈಗಾಗಲೇ ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಕರ್ನಾಟಕದ ಗಡಿಯಲ್ಲಿ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಏಳು ಕೋಟಿ ರಾಬರಿಯನ್ನ ಮಾಡಿದಂತಹ ಆರೋಪಿಗಳು ಸಿಟಿಯಿಂದ ಬೇರೆಲ್ಲೂ ಹೋಗದಂತೆ ಪೊಲೀಸರು ಈಗಾಗಲೇ ಹೈ ಅಲರ್ಟ್ ಆಗಿದ್ದಾರೆ. ಅದು ಒಂದ್ ಕೋಟಿ ಎರಡು ಕೋಟಿ ಅಲ್ಲ, ಏಳು ಕೋಟಿ ಹಣ. ಎಷ್ಟೊಂದು ಜನದ್ದು ಅಲ್ಲಿ ಹಣ ಇರುತ್ತೆ ಗೊತ್ತಾ, ಕಷ್ಟಪಟ್ಟು ದುಡಿದಿರುವಂತಹ ಹಣ ಅದು. ಅದಕ್ಕೋಸ್ಕರ ಈಗಾಗಲೇ ಪೊಲೀಸರು ಕೂಡ ಸಾಕಷ್ಟು ಆಯಾಮಗಳಲ್ಲಿ ತನಿಖೆಯನ್ನು ನಡೆಸ್ತಾ ಇದ್ದಾರೆ, ಹೈ ಅಲರ್ಟ್ ಆಗಿದ್ದಾರೆ. ಅತ್ತಿಬೆಲೆ ಗಡಿಯಲ್ಲಿ ಸೆಕ್ಯೂರಿಟಿಯನ್ನ ಟೈಟ್ ಮಾಡಿದ್ದಾರೆ. ಅತ್ತಿಬೆಲೆ ಟೋಲ್ ಅಥವಾ ಹೊಸಕೋಟೆ ಟೋಲ್ನಿಂದ ರಾಜ್ಯದಿಂದ ಹೊರಹೋಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಅಲ್ಲಿ ಹೈ ಅಲರ್ಟ್ ಆಗಿದ್ದಾರೆ. ಯಾವುದೇ ವಾಹನ ಬಂದರೂ ಕೂಡ ಅದನ್ನ ಮೊದಲು ಚೆಕ್ ಮಾಡಿ ಕಳಿಸಿ ಅಂತ ಹೇಳಿ ಅಲ್ಲಿನ ಸಿಬ್ಬಂದಿಗಳಿಗೂ ಕೂಡ ಈಗಾಗಲೇ ಪೊಲೀಸರು ತಾಕೀತು ಮಾಡಿದ್ದಾರೆ. ಕೆಆರ್ಪುರದ ಕಡೆಯಿಂದ ಹೊಸಕೋಟೆ ಕಡೆಗೆ ಕಾರ್ ಹೋಗ್ತಾ ಇದ್ದಂತಹ ಬಗ್ಗೆ ಮಾಹಿತಿ ಇತ್ತು. ಅಂದ್ರೆ ಪೊಲೀಸರಿಗೆ ಈಗಾಗಲೇ ಯಾರೋ ಮಾಹಿತಿಯನ್ನ ನೀಡಿದ್ರು, ಕೆಆರ್ಪುರಂ ಕಡೆಯಿಂದ ವ್ಯಾನ್ ಹೋಗ್ತಾ ಇದೆ ಅಂತ. ಹಾಗಾಗಿ ಪೊಲೀಸರು ಈಗಾಗಲೇ ಹೈ ಸೆಕ್ಯೂರಿಟಿಯನ್ನ ನೀಡಿದ್ದಾರೆ. ಯಾವುದೇ ಕಾರ್ ಬಂದರೂ ಕೂಡ, ಅಂದ್ರೆ ಯಾವುದೇ ವಾಹನ ಬಂದರೂ ಕೂಡ ಫಸ್ಟ್ ಅದನ್ನ ಚೆಕ್ ಮಾಡಿ ಆಮೇಲೆ ಕಳುಹಿಸಿ ಅಂತ ಹೇಳಿ ಪೊಲೀಸರು ಈಗಾಗಲೇ ಸಾಕಷ್ಟು ಆಯಾಮಗಳಲ್ಲಿ ತನಿಖೆ ನಡೆಸ್ತಾ ಇದ್ದಾರೆ. ಅಲ್ಲಿನ ಸಿಬ್ಬಂದಿಗಳಿಗೆ ಈಗಾಗಲೇ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಅಂದ್ರೆ ಯಾವುದೇ ವಾಹನ ಬಂದರೂ ಕೂಡ ಮೊದಲು ನೀವು ಆ ವಾಹನವನ್ನ ಚೆಕ್ ಮಾಡಿ ನಂತರ ಬಿಡಿ ಅಂತ ಹೇಳಿ ಪೊಲೀಸರು ಕೂಡ ಅಲ್ಲಿನ ಸಿಬ್ಬಂದಿಗೆ, ಅಂದ್ರೆ ಟೋಲ್ ಸಿಬ್ಬಂದಿ ಏನಿದ್ದಾರೆ, ಟೋಲ್ ಸಿಬ್ಬಂದಿಗೆ ಈಗಾಗಲೇ ಒಂದು ಮಾಹಿತಿಯನ್ನ ನೀಡಿದ್ದಾರೆ.